ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್. ಮಂಡ್ಯ ಆ, ಗುತ್ತಲು ಹರಕೇಶ್ವರ ಸ್ವಾಮಿ ದೇವಸ್ಥಾನದ ಶಿವಾರ್ಚಕರಾದ ಬಿ ಎಂ ನಾಗರಾಜರವರಿಗೆ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ರಾಜ್ಯ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದ ಬಸವಪ್ರಿಯ ನಾಗರಾಜರವರು ಗೌರವ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಗೀತ ಅನಿಲ್ ಅವರು ಅಭಿನಂದನೆ ಪತ್ರ ಓದಿದರು. ಗಿರೀಶ್ ಅವರು ಅಧ್ಯಕ್ಷತೆ ವಹಿಸಿದ್ದರು ಹಾಗೂ ಮುಂತಾದ ಬಸವ ಭಕ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು.
ಹಾಂ ಶ್ರೀ ಅರ್ಕೇಶ್ವರ ಸ್ವಾಮಿ ಪ್ರತಿ ಪ್ರಸಿದ್ಧಿಯಸ್ತು. ನಮ್ಮ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಮ- ನಾ- ನಮ್ಮ ಹಿರಿಯ ಹಿರಿಯರಾದಂಥ ನಾಗರಾಜಪ್ಪನವರು ಕಿರ್ಗಾವಲು ಇವರು ಬಸವ ಸಮಿತಿ ಬ- ಸದಸ್ಯರು ಹಾಗೂ ಅಧ್ಯಕ್ಷರಾಗಿ ನಮ್ಮ ಈ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಗಿರೀಶನ್ನ ನಮ್ಮನ್ನ ಗುರುತಿಸಿ ಕೆಲವರು ಅರ್ಚಕರನ್ನು ಗುರುತಿಸಿದ್ದಾರೆ. ಹಾಗೂ ಮುಂದೆ ಸಮಾಜ ಸೇವೆ ಮಾಡಲಿಕ್ಕೆ ಅಂತ ನಮ್ಮನ್ನೆಲ್ಲ ಗುರುತಿಸ್ಕೊಂಡವ್ರೆ. ಬಂತ ಪಾಪ ಹಿಂದೆಯಿಂದ ನಡೀತಾ ಇದೆ, ಒಂದು ನಾಲ್ಕೈದು ವರ್ಷದಿಂದ ಬರ್ತಾವ್ರೆ ಸಮಾಜ ಸೇವೆಗೆ. ಆದ್ದರಿಂದ ನಾವು ಇವರ ಬ- ಬಸವ ಸಮಿತಿಗೆ ನಮ್ಮ ಕೈಲಾದ ಏನು ಕೊಡ್ತೀವಿ, ಸಮಾಜ ಸೇವೆ ಏನು ಮಾಡ್ತಾಯಿದ್ದೀವಿ. ಹಾಗೂ ನಮ್ಮ ಬಸವ ಸಮಿತಿ ಸದಸ್ಯರು ಹಾಗೂ ನಮ್ಮ ಗುತ್ತಲು ಗ್ರಾಮಸ್ಥರು ಇತರೆ ಜನವೆಲ್ಲ ಸೇರಿ ನಮ್ಮ ಬಸವ ಸಮಿತಿಗೆ ಮೆಂಬರಾಗಿ ಹಾಗೂ ಮತ್ತು ಮುಂದಿನ ಮ- ದಿನಗಳಲ್ಲಿ ನಮ್ಮ ಬಸವ ಸಮಿತಿಯನ್ನು ಮುಂದೆ ತರಲು ಹಾಗೂ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ರಮಕ್ಕೂ ನಮ್ಮ ಬಸವ ಸಮಿತಿಯವರು ಸ ಆ, ಸ- ಸಹಕರಿಸ್ಬೇಕು ಅಂತೇಳಿ ನಮ್ಮ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಸನ್ನಿಧಿಯಲ್ಲಿ ನಾನು ಮತ್ತೆ ಕೇಳ್ಕೊತಾ ಇದ್ದೀನಿ ತಮ್ಮೆಲ್ಲ. ಹಾಗಾಗಿ ನಮ್ಮ ನಾಗರಾಜಪ್ಪನವ್ರಿಗೆ ಅಥವಾ ಇದು ಸಭೆಯಲ್ಲಿರೋರಿಗೆಲ್ಲ ನಮ್ಮ ಅರ್ಚಕರುಗಳಿಗೆಲ್ಲ ನಮ್ಮ ವಂದನೆಗಳು, ಶರಣ ಶರಣಾರ್ಥಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಈ ದಿನ ಒಂದು ಎಪ್ಪತ್ನಾಲ್ಕನೇ ಈ ಮಹಾಮನೆ ಮಹಾಮನೆ ಕಾರ್ಯಕ್ರಮ. ಈ ಮಹಾಮನೆ ಎಂದು ಸುನಿಗೆ ಗೊತ್ತಿಲ್ಲ, ಗೊತ್ತಾ? ಮಹಾಮನೆ ಗೊತ್ತೇನ್ರಿ? ಮಹಾಮನೆ ಅಂದರೆ ಹನ್ನೆರಡು ಶತಮಾನದಲ್ಲಿ ಒಂದು ಮಹಾಮನೆಯಾಗಿತ್ತು. ಆ ಮಹಾಮನೆಯಲ್ಲಿ ಜಾತಿಯ ಭೇದ ಇಲ್ಲ. ಎಲ್ಲ ಶಿವಶರಣರು, ಒಕ್ಕಲಿ ಮುದ್ದಣ್ಣ, ಕುಮಾರ ಗುಂಡಯ್ಯ, ಮಡಿವಾಳ ಮಾಚಿದೇವ, ಮಾದಯ ಚೆನ್ನಯ್ಯ, ಲೋಹರ ಕಕ್ಕೆ, ಇನ್ನೂ ಬಸವಾದಿ ಶರಣರು ಎಲ್ಲ ಸೇರಿ ಒಂದು ಸಂಘಟನೆ ಆಯಿತು, ಅನುಭವ ಮಂಟಪ.
ಮೊದಲ ಸಂಘ.
ಅಲ್ಲಿಗೆ ಒಂದು ದಾಸೋಹಕ್ಕೆ ಎಲ್ಲ ಕಾಯಕ ಮಾಡಿ ಮೊಸರು ಬೆಲ್ಲ ಎಲ್ಲ ತಂದ್ಕೊಂಡು ದಾಸೋಹಕ್ಕೆ ಶಿವಸೇನೆ ಬಂದ ದಾಸೋಹ ಮಾಡ್ತಿದ್ರು ಅಲ್ಲಿ. ಅಂತ ಅಂಥ ಕಲ್ಯಾಣದಲ್ಲಿ ಅನುಭವ ಮಂಟಪ. ಆ ಅನುಭವ ಮಂಟಪದಲ್ಲಿ ಎಲ್ಲ ಮಾ ಶರಣರು, ಸಮಗಾರ ಅರಳಯ್ಯ, ಅಂಬಿಗ ಚೌಡಯ್ಯ, ಅಕ್ಕ ಮಹಾದೇವಿ ಎಲ್ಲಿ ಬಂದು ಉಳಿಯಬಹುದು ಉಳಿಯಬಹುದು. ಒಕ್ಕಲೆ ಮುದ್ದಣ್ಣ ಜೋಳಾಪುರದಲ್ಲಿ ಅವರು ಒಂಬತ್ತು ವಚನಗಾರರಾಗಿದ್ದಾರೆ. ವಚನಗಾರಾಗಿ ಅವರಿಗೆ ಅವರು ರಾಜಿ ಕೊಡದೆ ದಾಸೋಹ ಕೊಡ್ತಿದ್ರು. ಒಕ್ಕಲೆ ಮುದ್ದಣ್ಣ ಅಂತ, ಜೋಳಾಪುರ ಅಂತ ದೊಡ್ಡ ಸು ಶುದ್ಧ ಭಕ್ತರವರು.
ಅಂತ ಶುದ್ಧ ಹೋಗ್ತದೆ. ಈ ಬಸವ ಧರ್ಮಕ್ಕೆ ಜಾತಿ ಭೇದ ಯಾವುದೂ ಇಲ್ಲ, ಧರ್ಮ ಒಂದೇ ಅಂತ. ಅದಕ್ಕೆ ಬಸವಣ್ಣವರು ಒಂದು ಸಮಾಜ ಕಟ್ಟರು, ನಿರ್ಮಾಣ ಲಿಂಗಾಯತ ಧರ್ಮ ಅಂತ. ಎಲ್ಲ ಸಮಾಜ ಲಿಂಗ ಲಿಂಗ ಲಿಂಗದಾನ ಕೊಟ್ಟು ಅನುಭವ ಅನುಭವ ಮಂಟಪದಲ್ಲಿ ಹನ್ನೆರಡು ಶತಮಾನದಲ್ಲಿ ಅಲ್ಲಮ ಚನ್ನಬಸವೇಶ್ವರರು ನೋಡಿ. ಒಂದು ಕೈ ಹೇಳ್ತಾರೆ ಹೆಣ್ಣು ಬಗ್ಗೆ ಯಾರು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಸ್ವಾಮಿಗಳು, ಯಾರು ಸಿದ್ದರಾಮೇಶ್ವರು ಸೋಲಾಪುರದ ಹಿಂಗೆ ಕಾಯಿದ್ದಾರೆ ಅವರು. ನೋಡಿ, ತಾ ಮಾಡಿ ಹೆಣ್ಣು ತನ್ನ ತಲೆ ನೇರಿತು, ತಾ ಮಾಡಿದ ಹೆಣ್ಣು ತನ್ನ ತೊಡೆ, ತಾ ಮಾಡಿದ ಹೆಣ್ಣು ನಾರಾಯಣ ಎಡೆ ನೇರಿತು. ಇದು ಕಾರಣ ಹೆಣ್ಣು ಏನಲ್ಲ, ಹೆಣ್ಣು ಹೆಣ್ಣು ರಕ್ಷ, ಹೆಣ್ಣು ಪ್ರತ್ಯಕ್ಷ ಕಪಿಲ ಮಲ್ಲಿಕಾರ್ಜುನ. ಹೆಣ್ಣಿಗೆ ನಾವು ಗೌರವ ಕೊಡಬೇಕು ಏನ್ರಿ.
ಹಾಂ,
ಈಗ ಒಂದು ಹೆಣ್ಣು ಒಂದು ಈಗ ಮದುವೆ ಆಯ್ತಾಳೆ ಆಗಿಲ್ಲ, ಆಗ ಒಂದು ಗೌರವ ಮಕ್ಕಳು ಆಗ ಜಬ್ದಿ ಜಬ್ದಿ ಯಾರು ಬಂತು ಹೆಣ್ಮಗಳಿಗೆ ಪೂಜೆ ನೋಡ್ಕೋಬೇಕಂದ್ರೆ ಮೂರು ಜನ ಯಾಕೆ ಒಂದು ಕಣ್ಣಿಂದ ಗಂಡ ನೋಡ್ಕೋಬೇಕು, ತಾನು ನೋಡ್ಕೋಬೇಕು, ಅತ್ತೆ ಮಾವ ಎಲ್ಲ ನೋಡ್ಕೋಬೇಕು.
ಅಲ್ಲಿ ಉತ್ತದ ಮಣ್ಣು ತರ್ಬೇಕು ಹಿಂದ್ಗಡೆ ಹೋಗ್ಬಿಟ್ಟು ನೀವು ತಗೊಬರ್ಬೇಕು ಹಿಂಭಾಗ ಅಲ್ಲಿ ಕಾಣಿಸ್ತದಲ್ಲ. ಹಾಂ, ಕಾಂಪೌಂಡ್ ಪಕ್ಕದಲ್ಲಿ ಹೋಗ್ಬೇಕು, ಅಲ್ಲೇ ಮಾಡ್ಬಿಟ್ಟು ಹೋಗಿ ಹೋಗ್ಬಿಟ್ಟು. ಹಾಂ, ಅಲ್ಲೇ ಉತ್ತ ಐತೆ. ಈ ಕಾಂಪೌಂಡ್ ಪಕ್ಕ ಹೋಗಿ ಈ ಹೊರಗಡೆ ಕಾಂಪೌಂಡ್ ಪಕ್ಕ ಹೋದ್ರೆ ಮರ ಕಾಣಿಸ್ತದಲ್ಲ,
ಎಷ್ಟು ಹೆಣ್ಣಿಗೆ ಒಂದು ಬಲ ಶಕ್ತಿ ಇದೆ, ಹೆಣ್ಣೇ ದೊಡ್ಡ ಲೋಕಕ್ಕೆ.
ನೀವು ಮಣ್ಣು ತಗೋಬೇಕಲ್ಲ, ಉತ್ತದ ಮಣ್ಣ.
ಹೆಣ್ಣಿಗೆ ನಾವು ಗೌರವ ಕೊಡ ಕೊಡಬೇಕು.
ಮತ್ತೆ ಅಲ್ಲಿ ಓಲೇಬೇಕಲ್ಲ,
ಅದಕ್ಕೆ ಪ್ರತ್ಯಕ್ಷ ಮಲ್ಲಿಕಾರ್ಜುನ ಅಂತ. ಅದಕ್ಕೆ ಬಸವಣ್ಣವರು ಕಾಯಕವೇ ಕೈಲಾಸ ಅಂದರು.
ನೀವು ಹೋಗ್ಬಿಟ್ಟು ಎರಿಬೇಕು ಅಲ್ಲಿ.
ಕಾಯಕ ಮಾಡಿ, ಕಾಯಕ ಮಾಡಿದ್ರೆ ಗುರು ಲಿಂಗ ಜಂಗ ದಾಸೋಹ ಕೊಡಿ.
ಪಾಪ. ಹಾಂ, ನಿಧಾನಕ್ಕೆ ಹೋಗಿ. ಹಾಂ.
ದಾಸೋಹ ಕೊಟ್ಟು ನಿಮಗೆ ಮಹಾಪುಣ್ಯಂತೆ, ಮಹಾಪುಣ್ಯಂತೆ. ಆಮೇಲೆ ಅಂಬಿಗ ಚೋಳಿಯವರು ಎಂಥ ಮಹಾಶರಣರು ಅವರು, ಗಂಗಾ ಗಂಗಾ ವಸ್ತು ಅವರು ದೋಣಿಯಲ್ಲಿ ಮಾಡಿ ಕಾಯಕ ಮಾಡಿ ಗುರುಲಿಂಗ ಜಂಗಮ್ಗೆ ದಾಸೋಹ ಮಾಡ್ತಿದ್ರು. ಅಂಥ ಸಮಾಜದಲ್ಲಿ ನಾವು ಹುಟ್ಟಿ ಒಳ್ಳೆ ಉತ್ತಮ ಕೆಲಸ ಮಾಡ್ಬೇಕು ನಾವು. ಬಸವಣ್ಣ ಯಾರಪ್ಪ ಇವ್ ನೋಡಿ, ಹನ್ನೆರಡು ಶತಮಾನ ಇನ್ನು ಈ ಇತ್ತೀಚೆಗೆ ಬಸವಣ್ಣ ಯಾರು ಗೊತ್ತಾ ಗೊತ್ತಾಯ್ತಂದರೆ ಮೊದಲು ಬಸವಣ್ಣ ಯಾರು ಅಂದರೆ ಎತ್ತು ಎತ್ತು ಪೂಜೆ ಮಾಡ್ತಿದ್ರು, ಹೊಸ ಪೂಜೆ ಮಾಡ್ತಿದ್ರು.
ಹೌದು, ಬಸವಣ್ಣ
ಈಗ ಬಸವಣ್ಣವರು ವಿಶ್ವಗುರು ಬಸವಣ್ಣವರು ಎಲ್ಲ ಈ ಸಣ್ಣ ಮಗು ಕೇಳೋರು ಕೇಳ್ತಾರೆ.
ವಿಶ್ವಗುರು ಬಸವಣ್ಣ.
ವಚನ ಪ್ರತಿ ಅವರು ವಚನ ಆಡಬೇಕು. ಮಕ್ಕಳಿಗೆ ವಚನ ಕೊಟ್ಟರೆ ಭಾಳ ಒಳ್ಳೆಯದು. ಒಂದು ಹೇಳೋರೆ, ಒಂದು ಏನು ಹೇಳೋರೆ, ಉಳ್ಳವರು ಶಿವಾಲಯ ಮಾಡೋರು, ನಾನೇನೋ ಮಾಡಲಯ್ಯ, ಎನ್ನ ಕಾಳಿಕಾಂಬ ದೇಹ ದೇಹ ಸಿರವೇ ವನ್ನ ಕಳಸವಯ್ಯ. ಇದು ಈ ದೇವಸ್ಥಾನ ದೇಗುಲ ಇದ್ದಂಗೆ ಇದು. ನೀವೆಲ್ಲ ಬಂತೀರಿ, ನಿಮ್ಮ ಮನಸ್ಸಿಗೆ ದೇಗುಲ, ನಿಮ್ಗೆ ದೇಗುಲ ಆಯ್ತದೆ. ಇದು ದೇವಸ್ಥಾನ ಬಂದರೆ ಎಲ್ಲ ನಿಮಗೆಲ್ಲ ದೇಗುಲ ಆಯ್ತದೆ, ಎಲ್ಲ ಮನುಷ್ಯ ದೇಗುಲ ಆಯ್ತದೆ.
ಮನಸ್ಸೆಲ್ಲ ದೇಗುಲ. ಹ್ಮ್ ಮನಸ್ಸೇ ದೇಗುಲ. ಹ್ಮ್
ಸ್ವಾಮಿ ಬರ್ತಾರೆ, ಬರ್ತಾರೆ ಕೊಡಿ ಸ್ವಾಮಿ ಅಕ್ಕಿ ಎಲ್ಲ ಕೊಡುವ ಸ್ವಾಮಿ ಸ್ವಾಮಿಗಳು ನಿಮಗೆ ಒಳ್ಳೆಯದಾಗಲಿ. ಶಿವನ ತೀರ್ಥ ಅದು ತನ್ನ ಸದ್ಭಾವನೆಯಿಂದ ಪೂರ್ವಕವಾಗಿ ಕೊಡುವ ತೀರ್ಥ ಅದು ಶಿವನ ತೀರ್ಥ ತಿಳಿದುಕೊಳ್ಳಬೇಕು.
ಹೌದು.
ಒಬ್ಬ ರೈತ ಅಕ್ಕಿ ಕಾಳು ಅಕ್ಕಿ ಕಾಳು ಅಕ್ಕಿ ಕಾಳು ಕಷ್ಟಪಟ್ಟು ಬೆಳೀತಾನೆ.
ಹ್ಮ್ ಈ ಕಡೆ ಸರಿ,
ಅದು ಬದಲು ನೀವು ದಾಸೋಹ ಕೊಡಿ. ಅಕ್ಕಿ ಕಾಳು ತುಳಿತಾರೆ, ಅದು ಹಾಕ್ಬಾರ್ದು ಅಣವೆ.
ಇಲ್ಲಿಗೆ ಬಾ, ಬನ್ನಿ ಬನ್ನಿ ಈ ಕಡೆ ಬನ್ನಿ ಇಲ್ಲಿಗೆ ಬಾ.
ಹೂವು ಹಾಕಿ ಅಕ್ಕಿ ಕಾಳು. ಒಬ್ಬ ರೈತವನು ಹಗಲು ರಾತ್ರಿ ಭಾಳ ಕಷ್ಟಪಡ್ತಾನೆ, ಹಗಲು ರಾತ್ರಿ ಕಷ್ಟಪಟ್ಟು ಅದ ಎಷ್ಟೋ ಅದ ಅಕ್ಕಿ ಕಾಳ ತಂದಾಕ್ತಾರೆ, ಅದು ಹೂವು ಹಾಕಿ ಅದು ಅಕ್ಕಿ ತುಳಿಬೇಡಿ, ಅದು ದಾಸೋಹ ಕೊಡಿ.
ಧನಂಜಯ ಒಯ್ಯಿರ ಧನಂಜಯ.
ಅಲ್ಲಿ ನಾವು ಎಪ್ಪತ್ನಾಲ್ಕು ಮಹಾಮನೆಗೆ ಎಲ್ಲ ಕಡೆ ಪ್ರಚಾರ ಮಾಡ್ತೀವಿ. ನಮ್ಮ ಧರ್ಮವನ್ನು ಸಂಘಟನೆ ಆಗಬೇಕು. ಲಿಂಗಾಯತ ಧರ್ಮ ನೋಡಿ, ಮೊನ್ನೆ ಎಷ್ಟು ಬದ್ದು ಹೆಂಗೆ ಗಲಾಟೆ ಆಯಿತು. ಹಾಂ, ಬದ್ದು ಎಲ್ಲ ನಮ್ಮ ದ ಹಿಂದೂ ಧರ್ಮಗಳು ಎಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾದರೆ ಇಡೀ ನಮ್ಮ ರಾಜ್ಯವನ್ನು ಕಲ್ಯಾಣ ಕಲ್ಯಾಣ ರಾಜ್ಯ ಆಗ್ಬೋದು, ಕಲ್ಯಾಣ ರಾಜ್ಯವನ್ನು ಕಟ್ಟಬಹುದು.
ಹೌದು, ಹಿಂದೂ ಹಿಂದೂ ಧರ್ಮ ಅಂತ ಹೇಳಿ. ಹೌದು, ಬಸವಣ್ಣನ ಕಾಲದ ರಾಜ್ಯ ಆಗಬೇಕು.
ಬಸವ ತತ್ವವನ್ನು ಆಚರಣೆ ಮಾಡಬೇಕು, ವಚನ ಹಾಡಬೇಕು.
ಹ್ಞೂ
ತನ್ನ ಮಕ್ಕಳಿಗೆಲ್ಲ ವಿಭೂತಿ ಧಾರಣೆ ಮಾಡಿ ವಿಭೂತಿ ಹಾಕಿ ಒಳ್ಳೆ ಸಂಸ್ಕಾರ ಕೊಡಿ. ಆ ನಿಮ್ಮ ಮಕ್ಕಳಿಗೆ ಯಾವ ಸಂಸ್ಕಾರ ಕೊಡ್ತೀರಿ ಆ ಮಕ್ಕಳು ಒಳ್ಳೆ ಸಂಸ್ಕಾರ ಬೆಳೀತಾರೆ. ನಮ್ಮ ಶರಣ ಸಂಸ್ಕೃತಿ ಮರೆಯಬಾರದು ಎಂದು ನಾವು ತಿಳಿಸಿ ಎಪ್ಪತ್ನಾಲ್ಕನೇ ಮಹಾಮನೆಯ ಪರಕ ಹೋಗ್ತಾರೆ. ಅವ್ರಿಗೂ ಅನಿಲವರಿಗೆ ಕೊಡಿ. ನಿಮಗೆಲ್ಲ ಈ ಬಂದಿರೋ ಎಲ್ಲ ಅಭಿಮಾನಿಗಳಿಗೂ ನಿಮಗೆಲ್ಲ ಶರಣಾರ್ಥಿಗಳು. ಹಾಗೂ ಇಪ್ಪತ್ತೈದನೇ ತಾರೀಕು ನಮ್ಮದು ರಥ ಬರ್ತದೆ ಎಲ್ಲಿಗೆ ಮಂಡ್ಯಕ್ಕೆ. ಎಲ್ಲ ಅಭಿಮಾನಿಗಳು ಅಲ್ಲಿ ಬರಬೇಕೆಂದು ಹೆಚ್ಚು ಸಾಕ ಸಾಕೊಡ್ಬೇಕೆಂದು ನೀವು ಅಭಿಮಾನಿಗಳು, ಬಸವ ಸಮೃದ್ಧಿ ಅಭಿಮಾನಿ ಬಸವ ಸಮೃದ್ಧಿ ಕಾರ್ಯಕ್ರಮ ಇದೆ. ಒಂದು ನಗರ ರಥ ಬರ್ತದೆ, ನೀವೆಲ್ಲ ಬರಬೇಕು, ಅಲ್ಲಿ ಬರ್ಬೇಕು, ಸಾಕೊಡ್ಬೇಕೆಂದು ತಮ್ಮಲ್ಲಿ ನಮ್ಮ ಬೆಂಗಳೂರು ಬಸವದಂಡಿ ಕೇಂದ್ರ ವತಿಯಿಂದ ನಿಮಗೆಲ್ಲ ಶರಣು ಶರಣಾರ್ಥಿಗಳು.
ಹ್ಞೂ
ಶ್ರೀ ಗುರು ಬಸವ ಲಿಂಗಾಯ ನಮಃ. ಈಗ ಕಟ್ ಮಾಡಿ.
ಕಿರ್ಗಾವಲಿಂದ ಬಂದು ಈ ಥರ ಎಲ್ಲ ಮಾಡಬೇಕು ಬಸವದ ಬಗ್ಗೆ ಎಲ್ಲ ಅಂತ ಹೇಳಿದ್ರು.
ಬೆಂಗಳೂರು ಬೆಂಗಳೂರು ಬಸವ ಬಗ್ಗೆ ಹೇಳಿ, ಬೆಂಗಳೂರು ಬಸವದ ಬಗ್ಗೆ
ಹಾಂ, ಬೆಂಗಳೂರು ಬಸವ ಇದು ಇದೆಲ್ಲ ಮಾಡಬೇಕು ಅಂತ ಇದು ಮಾಡಿದ್ರು. ಆಗ ಆಯಿತು ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಮತ್ತು ನಮ್ಮ ನಾಗಣ್ಣವರು ನಮ್ಮ ಜನಾಂಗದವರೆಲ್ಲ ಸೇರಿ ಮಾಡಬೇಕು ಅಂತ ಅವ್ರಿಗೆ ಆಸಕ್ತಿ ಕೊಟ್ಟು ಇದೆಲ್ಲಕ್ಕೆ ಮುಂದಿನ ಒಂದು ಇದಕ್ಕೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಹಿಂದೂ ಧರ್ಮ ಹಿಂದೂ ಧರ್ಮ ಬೆಳಿಬೇಕು.
ಮಾತಾಡಿ ಮಾತಾಡಿ.
ಆಯ್ತು, ಮಾತಾಡಿ.
ಆಯಿತು. ಈಗ ನಮ್ಮ ಬೆಂಗಳೂರು ಬಸವದ ಕೇಂದ್ರದಿಂದ ಅಧ್ಯಕ್ಷ ವಹಿಸಿಕೊಂಡ ನಮ್ಮ ಬಸವಕೇಂದ್ರ ವತಿಯಿಂದ ಶರಣ ಜಿ ಎನ್ ಗಿರೀಶ್ ಅವರಿಗೆ ಒಂದು ನಮಗೆ ಗೌರವ ಕೊಡುತ್ತೆ. ಓಂ ಶ್ರೀ ಬಸವಲಿಂಗಾಯ ನಮಃ.
ಓಂ ಶ್ರೀ ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಬಸವೇಶ್ವರ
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 ಅಲ್ಲ ಮಹಾಪ್ರಭು
ಅಲ್ಲ ಮಹಾಪ್ರಭು
ಅಲ್ಲ ಮಹಾಪ್ರಭು
ಚನ್ನ ಬಸವೇಶ್ವರ ಜಡಸ್ಥಳ ಉಳ್ವಿ ಚನ್ನ ಬಸವೇಶ್ವರ ಶ್ರೀ ಸಿದ್ದರಾಮೇಶ್ವರ
ಚನ್ನ ಬಸವೇಶ್ವರ ಜಡಸ್ಥಳ ಚನ್ನ ಬಸವೇಶ್ವರ ಸಿದ್ದರಾಮೇಶ್ವರ
ಶ್ರೀ ಸಿದ್ದರಾಮೇಶ್ವರ
ಯಡೂರು ಸಿದ್ಧಲಿಂಗೇಶ್ವರ
ಯಡಿಯೂರು
ಯಡಿಯೂರು
ಶ್ರೀ
ಸಿದ್ಧಲಿಂಗೇಶ್ವರ
ಸಿದ್ಧಲಿಂಗೇಶ್ವರ ಶ್ರೀ
ಮಹಾದೇಶ್ವರ
ಮಹಾ ಶ್ರೀ ಮಹದೇಶ್ವರ
ಮಹದೇಶ್ವರ
ಗುತ್ತಲು
ಗುತ್ತಲೂರು
ಗುತ್ತಲು
ಶಿವ
ಅರ್ಕೇಶ್ವರ
ಅರ್ಕೇಶ್ವರ ಸ್ವಾಮಿ
ಅರ್ಕೆ ಅರ್ಕೇಶ್ವರ ಸ್ವಾಮಿ ಎಲ್ಲ ಬಸವಾದಿ ಎಲ್ಲ ಬಸವಾದಿ
ದೇವಸ್ಥಾನದ ಬಸವ ಎಲ್ಲ ಬ
ಎಲ್ಲ ಬಸವ
ಶರಣರಿಗೆ ಶರಣಾರ್ಥಿಗಳು ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರದ ಗಣಗಳಿಗೆ ದಾಸೋಹ ನೀಡಿದ ಶ್ರೀ ಗುರು ಬಸವೇಶ್ವರ ಎಪ್ಪತ್ನಾಲ್ಕನೇ ಮಹಾಮನೆ ಕಾರ್ಯಕ್ರಮದ ಅಭಿಮಾನಿಗಳಿಗೂ ಲಿಂಗ ಭಕ್ತರಿಗೂ
ಶರಣರಿಗೆ ಶರಣಾರ್ಥಿಗಳು ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರದ ಗಣಗಳಿಗೆ ದಾಸೋಹ ನೀಡಿದ ಶ್ರೀ ಗುರು ಬಸವೇಶ್ವರ ಎಪ್ಪತ್ನಾಲ್ಕನೇ ಮಹಾಮನೆ ಕಾರ್ಯಕ್ರಮದ
ಲಿಂಗ ಭಕ್ತರಿಗೂ
ಲಿಂಗ ಭಕ್ತರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.